ನಿಜವಾಗ್ಲೂ ಖುಷಿಯಾಗಿದೆ. ಎಲೆಕ್ಟ್ರಾನ್ ಸಿಟಿಯಿಂದ ಅಕ್ಕ ಮತ್ತೆ ಅಣ್ಣ ಬಂದಿರಪ್ಪ. ಏನಪ್ಪ ವಿಶೇಷ ಅಂದ್ರೆ ಅವ್ರ ಪಾಪು ಮೊದಲನೇ ವರ್ಷದ ಬರ್ತಡೇ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ವಾಯ್ಸೇ ಬರ್ತಿಲ್ಲ ಯಾಕೆ? ಕೇಳಿಸ್ತಿಲ್ವಾ ನನ್ ಮಾತು? ಇವತ್ ನಿಜವಾಗ್ಲೂ ಖುಷಿಯಾಗಿದೆ. ಎಲೆಕ್ಟ್ರಾನ್ ಸಿಟಿಯಿಂದ ಅಕ್ಕ ಮತ್ತೆ ಅಣ್ಣ ಬಂದಿರಪ್ಪ. ಏನಪ್ಪ ವಿಶೇಷ ಅಂದ್ರೆ ಅವ್ರ ಪಾಪು ಮೊದಲನೇ ವರ್ಷದ ಬರ್ತಡೇ, ಲೋಚನಾ ಅಂತ ಅವ್ರ ಹೆಸರು. ನೀವು ಜೋರಾಗಿ ಒಂದು ಕ್ಲಾಪ್ಸ್ ಬರ್ಬೇಕು. ಹಾಗೆ ಆ ಪಾಪಕ್ಕೆ ಕೈ ಮುಗಿದು ಅವರಿಗೂ ಅವ್ರ ಕುಟುಂಬದವರೆಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಅಂತ. ಹಾಗೆ 100 ವರ್ಷ ಅವ್ರ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು. ನಿಮ್ಮೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಹೇಳ್ತೀನಿ ಸರ್. ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ನಮ್ಮ ಆಶ್ರಮದಲ್ಲೇ ಬಂದು ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
ಮೇಡಮ್, ಇಲ್ಲಿ ತುಂಬ ವಯಸ್ಸಾದವರು ಇದ್ದಾರಲ್ವಾ, ಹಂಗಾಗಿ ಮನೆ ಹತ್ರ ಮಾಡೋ ಬದಲು ಇಲ್ಲಿ ಮಾಡಿದ್ರೆ ಯಾಕೋ ಅನುಕೂಲ ಅನ್ಸುತ್ತೆ.
ಓಕೆ ಸರ್, ನೀವು ವಿಡಿಯೋ ಎಲ್ಲ ನೋಡ್ತಿದ್ದೀರಾ ಅನ್ಸುತ್ತೆ. ವಿಡಿಯೋದಲ್ಲಿ ನೋಡೋಕ್ಕೂ ಲೈವಲ್ಲಿ ನೋಡೋಕ್ಕೂ ಏನು ವ್ಯತ್ಯಾಸ ಸರ್?
ಇಲ್ಲ, ಎರಡು ಒಂದೇ ಇದೆ.
ಇದೆ, ಖುಷಿ ಇದೆ ಫಸ್ಟ್ನೇ ವರ್ಷದ ಬರ್ತಡೇ ಮಾಡೋಕ್ಕೆ.
ಖುಷಿ ಇದೆ ಮೇಡಮ್. ಹೌದು ಮೇಡಮ್, ಖಂಡಿತ.
ರೀಲ್ಸಲ್ಲಿ ನೋಡೋಕ್ಕೂ ಲೈವಾಗಿ ನೋಡೋಕ್ಕೂ ತುಂಬ ವ್ಯತ್ಯಾಸ ಇದೆ ಮೇಡಮ್. ಲೈವಾಗಿ ಬೇರೆ ಥರನೇ ಇದೆ, ರೀಲ್ಸಲ್ಲಿ ಬೇರೆ ಥರನೇ ಇದೆ.
ಹಾಂ, ನೇರವಾಗಿ ಜನರಿಗೆ ಹೇಳೋದಾದ್ರೆ ನಿಮ್ಮಿಂದ ಒಂದು ಸಂದೇಶ
ಏನಿಲ್ಲ.
ಏನಾದರೂ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿಯಾಗುತ್ತೆ. ಜನಸ್ನೇಹಿ ಆಶ್ರಮಕ್ಕೆ ಅಣ್ಣಂದಿರ ಅಕ್ಕಂದಿರೆಲ್ಲ ಬಂದಿದ್ದಾರೆ. ಏನಪ್ಪಾ ಇವತ್ತು ವಿಶೇಷ ಅಂದ್ರೆ ಶಶಾಂಕ್ ಪುಟಾಣಿದು ಬರ್ತಡೇ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿ ಆಗುತ್ತೆ, ಜನಸ್ನೇಹಿ ಆಶ್ರಮಕ್ಕೆ ಅಣ್ಣಂದಿರ ಅಕ್ಕಂದಿರೆಲ್ಲ ಬಂದಿದ್ದಾರೆ. ಏನಪ್ಪಾ ಇವತ್ತು ವಿಶೇಷ ಅಂದ್ರೆ ಶಶಾಂಕ್ ಪುಟಾಣಿದು ಬರ್ತಡೇ. ಸೊ ಬರ್ತಡೇ ವಿಶೇಷ ನಮಗೆ ಬೇಕಾದಂತ ತರಕಾರಿಗಳು ದೇವ್ರ ಮಕ್ಕಳಿಗೆ ತಂದ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಅಣ್ಣ, ನೀವೆಲ್ಲ ಸಹಾಯ ಮಾಡಿದ್ದಕ್ಕೆ. ಹಾಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಿಗಂದ. 100 ವರ್ಷ ಹಿಂಗೆ ಚೆನ್ನಾಗಿರಿ. ಸೊ ಜನಸ್ನೇಹಿ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಒಂದೆರಡು ಮಾತು ಏನ್ ಹೇಳ್ತೀರಾ ಅಣ್ಣ?
ಏನಿಲ್ಲ, ನಡೆದಾಡೋ ದೇವರು ಅಂದ್ರೆ ಯೋಗೇಶ್ ಅಣ್ಣನ್ ನೋಡಿ ನಾವು ನೋಡ್ಕೊಂಡು ಕಲ್ತಿದ್ದೀವಿ. ಬಟ್ ಏನೋ ಇಲ್ಲಿ ಬಂದು ಒಂದು ಸತಿ ಮಾಡಿಸ್ಬೇಕು ಅಂತ ಭಾರಿ ಆಸೆ ಇತ್ತು, ಅದಕ್ಕೋಸ್ಕರ ಬಂದ್ವಿ.
Thanks ಅಣ್ಣ, ನೀವು ನಿಜ ಬಂದಿದ್ದೆ ಖುಷಿ ಆಯ್ತು.
ಕಣ್ಣು ಕಾಣೋ ದೇವರು ಅಂದ್ರೆ ಯೋಗೇಶ್ ಅಣ್ಣ.
ಜನರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಣ್ಣ? ನೀವು ಲೈವಲ್ಲೆಲ್ಲ ನೋಡಿದೀರಾ ಅನ್ಸುತ್ತೆ ತುಂಬಾ ವಿಡಿಯೋಗಳನ್ನ.
ಹೌದು ಹೌದು, ನೋಡಿದ್ವಿ, ನೋಡ್ತಾ ಇದ್ದೀವಿ,
ಹೌದು, ನಾವು ತುಂಬಾ ನೋಡ್ತಾನೆ ಇರ್ತೀವಿ.
ಓಕೆ, ಅಲ್ಲಿ ನೋಡೋದಕ್ಕೂ
ನಮ್ಗೆ ಏನ್ ಗೊತ್ತಾ, ದೇವ್ರು ವರ ಕೊಡ್ತಾನೆ, ಆದ್ರೆ ವರ ಕೊಟ್ಟಿದ್ನ ಉಪಯೋಗ್ಸಕ್ಕೆ ನರ್ಮನ್ಸುಕಲ್ಲ. ಈ ದೇವ್ರ ಮೂಲಕವಾಗಿ ಯೋಗೇಶ್ ಅಣ್ಣ ನೋಡ್ತಾ ಇರ್ತೀನಿ ನಾನು. ದಿನಕ್ಕೆ 2 ಸರಿ ಆದ್ರೂ ಇದ್ರಲ್ಲಿ ನೋಡ್ತಾ ಇರ್ತೀನಿ, ವಿಡಿಯೋದಲ್ಲಿ ನೋಡ್ತೀನಿ.
ವಿಡಿಯೋದಲ್ಲೆಲ್ಲ ನೋಡ್ತಿರ್ತೀರಾ.
ನೋಡ್ತಾ ಇರ್ತೀವಿ.
ಖುಷಿ ಆಯ್ತಾ ಆಶ್ರಮಕ್ಕೆ ಬಂದು?
ತುಂಬಾ ಖುಷಿ ನನ್ಗೆ. ತುಂಬಾ ದಿವಸ ಕೇಳಿದೆ ನನ್ನ ಮಗನ್ನ ಕರ್ಕೊಂಡೋಗಿ ನಮ್ಮನ್ನ ಒಂದ್ ದಿವಸ. ಅದಕ್ಕೆ ಇವತ್ತು ಈ ಬರ್ತಡೆಗೋಸ್ಕರ ನಾವು ಇಲ್ಲೇ ಮಾಡ್ಬೇಕು ಅಂತ.
Thanks ಅಮ್ಮ, ನಿಮ್ಮೆಲ್ಲರಿಗೂ ಚಿರಋಣಿ ಹೇಳಕ್ ಇಷ್ಟಪಡ್ತೀನಿ ನಾನು. ಅದ್ರಲ್ಲಿ ನಾವು ಏನು ಇಲ್ಲಿ ತೋರ್ಸಕ್ಕಾಗಲ್ಲ, ಒಂದ್ 10 ಜನದ ವಿಡಿಯೋ ತೋರಿಸ್ಬೋದು, ಊಟ ಮಾಡೋದ್ ತೋರಿಸ್ಬೋದು. ಬಟ್ ಇಲ್ಲಿ 160 ಜನ ಇರೋದು, ಅವರ ಮತ್ತೆ ಮತ್ತೆ ಹೆಂಗ್ ಹೆಂಗ್ ಇರ್ತಾರೋ, ಯಾವ ತರ ಇರ್ತಾರೋ, ಯಾವ ತರ ಸಿಚುವೇಶನ್ಸ್ ಇರ್ತಾರೋ, ಇಲ್ಲಿ ಬಂದು ನೋಡಿದಾಗ ಅಷ್ಟೇ ಗೊತ್ತಾಗೋದು ನಮಗೂ ಅಲ್ವಾ ಅಮ್ಮ?
ಹೌದು ಹೌದು ಹೌದು
ವಿಡಿಯೋದಲ್ಲಿ ಒಂದೂವರೆ ನಿಮಿಷದಲ್ಲಿ ನಮ್ಮಿಂದ ಏನು ತೋರ್ಸಕ್ಕಾಗಲ್ವಲ್ಲ. ಸೊ ನೀವು ವಿಡಿಯೋದಲ್ಲಿ ಅಷ್ಟು ಜನ ನೋಡ್ತೀರಿ, ಈಗ ಬಂದು ನೋಡಿದಾಗ ಹೆಂಗ ಅನಿಸ್ತು ನಿಮ್ಗೆ?
ಹೌದು,
ಹೌದು, ತುಂಬಾನೇ ಅದು ಎಲ್ಲೆಲ್ಲಿಂದನೂ ಆ ಗಾಯ ಆಗಿರೋರ್ನ ಅಂತೂ ಅನಾಥರನ್ನ ತಗೋಬರ್ತಾರಲ್ಲ ಇಲ್ಲಿಗೆ, ಅದನ್ನೆಲ್ಲ ನೋಡ್ತಾ ಇರ್ತೀನಿ ನಾನು ಯಾವಾಗ್ಲೂ.
ಜನರು ಹಂಗೂನು ಹೇಳ್ತಾರೆ, ಜನಸ್ನೇಹಿ ಯೋಗೇಶ್ ಏನ್ ಮಾಡ್ತಾವ್ರೆ, ಮಾಡಕ್ಕಾಗುತ್ತಾ?
ಇಲ್ಲ, ಆ ತರ ಅನ್ನೋರು ತಪ್ಪು ತಿಳ್ಕೊಂತಾರೆ.
ಅನ್ನೋರೆಲ್ಲ ಇದೆಲ್ಲ ಒಂದೇ ಒಂದಿನ ಬಂದು ಹ್ಯಾಂಡಲ್ ಮಾಡಿ ನೋಡ್ಬೇಕು ಮೇಡಮ್, ಅವ್ರ ಕೆಪಾಸಿಟಿ ಏನಂತ ಗೊತ್ತಾಗುತ್ತೆ.
ಹೌದು, ಅಲ್ಲ, ತನ್ನ ತಂದೆ ತಾಯಿಗೆ ಮಕ್ಕಳಾಗಕ್ ಆಗಲ್ಲ ಅವ್ರ ಕೈಲಿ. ಈ ಅಷ್ಟು ಅಂತವ್ರಿಗೆ ಮಗ ಆಗ್ತಾವ್ರಲ್ಲ, ಅದಕ್ಕೆ ಇದನ್ ಕೊಟ್ರು ಖುಷಿ ಅವ್ರು.
ಖುಷಿ ಆಯ್ತು. ಬಟ್ ಇವತ್ತೇ ಯೋಗಿ ಇಲ್ಲ, ಬೇಜಾರಾಗ್ಬೇಡಿ, ನೆಕ್ಸ್ಟ್ ಖಂಡಿತ ಒಂದ್ಸಲ ಸಿಗ್ತಾರೆ.
ಫೋನ್ ಮಾಡಿದೆ.
Happy birthday to you, happy birthday to you, happy birthday to you Shashank, happy birthday to you.